ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದ ಬೆಸ್ಟ್ ಗಿರಿಧಾಮಗಳ ಬಗ್ಗೆ ತಿಳಿಯೋಣ. ಅದಕ್ಕೂ ಮುಂಚೆ ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. ನಂದಿ ಬೆಟ್ಟ ನಂದಿ ಹಿಲ್ಸ್ ಬೆಂಗಳೂರಿನಿಂದ ಅರವತ್ತು ಕಿಲೋಮೀಟರ್ ದೂರದಲ್ಲಿದೆ. ಬೆಟ್ಟದ ತುದಿಯಲ್ಲಿರುವ ಕೋಟೆಯು ಪ್ರಕೃತಿಯ ಪ್ರಿಯರಿಗೆ ನೆಚ್ಚಿನ ಪಿಕ್ನಿಕ್ ತಾಣವಾಗಿದೆ. ಅಂಕುಡೊಂಕಾದ ರಸ್ತೆಗಳನ್ನು ಇಷ್ಟಪಡುವ ಬೈಕರ್ಸ್ಗಳು ಮತ್ತು ನದಿ ಬೆಟ್ಟಗಳನ್ನು ಅಳೆಯಲು ಬಯಸುವ ಚಾರಣಿಗರಲ್ಲಿ ಇದು ಪ್ರಸಿದ್ಧವಾಗಿದೆ. ಆಗುಂಬೆ ಕರಾವಳಿಯನ್ನು ಮುಖ್ಯ ಭೂಭಾಗದಿಂದ ವಿಭಜಿಸುವ ಪಶ್ಚಿಮ ಘಟ್ಟಗಳಲ್ಲಿನ ನಾಲ್ಕು ಶಿಖರಗಳಲ್ಲಿ ಒಂದಾದ ಆಗುಂಬೆ ಕರ್ನಾಟಕದ ಶಿವಮೊಗ್ಗದಲ್ಲಿ ಎರಡು ಸಾವಿರದ ಒಂದು ನೂರು ಅಡಿ ಎತ್ತರದಲ್ಲಿರುವ ವಿಲಕ್ಷಣ ಗಿರಿಧಾಮವಾಗಿದೆ. ದಕ್ಷಿಣದ ಚಿರಾಪುರಿ ಎಂದು ಕರೆಯಲ್ಪಡುವ ಆಗುಂಬೆಯು ಗಾರ್ಸಿನಿಯಾ ಮತ್ತು ಮಿರಿಸ್ಟಿಕಾ, ಭವ್ಯವಾದ ಜಲಪಾತಗಳು ಮತ್ತು ದಟ್ಟವಾದ ಕಾಡುಗಳಂತಹ ಹಲವಾರು ಅಪರೂಪದ ಔಷಧೀಯ ಸಸ್ಯಗಳಿಗೆ ನೆಲೆಯಾಗಿದೆ. ಮಲೆ ಮಹದೇಶ್ವರ ಬೆಟ್ಟ ಮಲೆ ಮಹದೇಶ್ವರ ಬೆಟ್ಟವು ಮೈಸೂರು, ಚಾಮರಾಜನಗರದ ಕೊಳ್ಳೇಗಾಲದ ಪೂರ್ವ ಭಾಗಗಳಲ್ಲಿ ಮೂರು ಸಾವಿರ ಅಡಿ ಎತ್ತರದಲ್ಲಿದೆ. ಶೈವ ಧರ್ಮದ ಭಕ್ತರ ನೆಚ್ಚಿನ ಯಾತ್ರಾ ಸ್ಥಳವಾಗಿದೆ. ಈ ಗಿರಿಧಾಮವು ಆಸನ ಚಟುವಟಿಕೆಗಳು ಮತ್ತು ಚಾರಣ ಮತ್ತು ಪಾಲನ ಪಾಲರ್ ಮತ್ತು ಕಾವೇರಿ ನದಿಗಳಿಂದ ಸುತ್ತುವರೆದಿರುವ ದಟ್ಟವಾದ ಕಾಡುಗಳ ರಮಣೀಯ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿದೆ. ಚಿಕ್ಕಮಗಳೂರು ಚಿಕ್ಕಮಗಳೂರು ಮೂರು ಸಾವಿರದ ನಾಲ್ಕುನೂರು ಅಡಿ ಎತ್ತರದಲ್ಲಿದೆ. ಹಚ್ಚ ಹಸಿರಿನ ಕಾಡುಗಳು ಮತ್ತು ಎತ್ತರವಾದ ಪರ್ವತಗಳಿಗೆ ಹೆಸರುವಾಸಿಯಾಗಿದೆ. ಇದು ಭಾರತದ ಕಾಫಿಯನ್ನು ಮೊದಲು ಬೆಳೆದ ಸ್ಥಳವಾಗಿದೆ. ಆದ್ದರಿಂದ ಕಾಫಿ ಪ್ರಿಯರಿಗೆ ಇದು ಉತ್ತಮ ಸ್ಥಳವಾಗಿದೆ. ಕೂರ್ಗ ಕೂರ್ಗ ಪಶ್ಚಿಮ ಘಟ್ಟಗಳಲ್ಲಿ ಸಮುದ್ರ ಮಟ್ಟದಿಂದ ಒಂದು ಸಾವಿರದ ಐದುನೂರ ಇಪ್ಪತ್ತೈದು ಮೀಟರ್ ಎತ್ತರದಲ್ಲಿದೆ. ಇದು ಕರ್ನಾಟಕದ ಅತ್ಯಂತ ಪ್ರಸಿದ್ಧ ಗಿರಿಧಾಮಗಳಲ್ಲಿ ಒಂದಾಗಿದೆ. ಭಾರತದ ಸ್ಕಾಟ್ಲೆಂಡ್ ಎಂದು ಇದನ್ನು ಕರೆಯಲಾಗುತ್ತದೆ. ಕೂರ್ಗ ಟ್ರೆಕ್ಕಿಂಗ್ ಮತ್ತು ಕ್ಯಾಂಪಿಂಗ್ ಮಾಡಬಹುದು. ಕೆಮ್ಮಣ್ಣಗುಂಡಿ ಕೆಮ್ಮಣ್ಣಗುಂಡಿಯು ಬಾಬಾ ಬುಡನ್ ಶ್ರೇಣಿಯಲ್ಲಿರುವ ಒಂದು ಸುಂದರವಾದ ಗಿರಿಧಾಮವಾಗಿದೆ. ಪುರಾಣಗಳಲ್ಲಿ ಚಂದ್ರ ದ್ರೋಣ ಪರ್ವತ ಎಂದು ಕರೆಯಲಾಗುತ್ತದೆ. ಇದು ಕರ್ನಾಟಕದ ಒಂದು ಬೆಸ್ಟ್ ಗಿರಿಧಾಮವಾಗಿದೆ. B R Hills B R Hills ಇದು ಚಾಮರಾಜನಗರದ ಎತ್ತರದ ಪರ್ವತ ಶ್ರೇಣಿಯಾಗಿದೆ. ಪೂರ್ವ ಘಟ್ಟಗಳನ್ನು ಪಶ್ಚಿಮ ಘಟ್ಟಗಳಿಗೆ ಸಂಪರ್ಕಿಸುವ ವನ್ಯಜೀವಿ ಮಾರ್ಗ ಎಂದು ಕರೆಯಲ್ಪಡುವ ಕರ್ನಾಟಕದ ಈ ಆಕರ್ಷಕ ಗಿರಿಧಾಮ ಇದು. ಬಿಳಿಗಿರಿ ರಂಗಸ್ವಾಮಿ ದೇವಾಲಯ ವನ್ಯಜೀವಿ ಅಭಯಾರಣ್ಯಕ್ಕೆ ಹೆಸರುವಾಸಿಯಾಗಿದೆ. ನಾವು ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದ ಟಾಪ್ ಗಿರಿಧಾಮಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ ಮತ್ತು ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.